ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ mansoor ali khan ಜೊತೆಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಸರ್, ಸರ್ ಹೇಳ್ದಂಗೆ ಬದಲಾವಣೆ ಜನ ಕೇಳ್ತಿದ್ದಾರೆ. mansoor ali khan ಅವರು ಸೆಂಟ್ರಲ್ ಕ್ಷೇತ್ರಕ್ಕೆ ಬಂದರೆ ಕಡಾಖಂಡಿತವಾಗಿ ಜನರ ಪರ ಧ್ವನಿ ಎತ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಉತ್ತರಗಳು ಕೂಡ ಬರ್ತವೆ. ಜನರ ಪರ ಒಂದು ಜನರು ಕೂಡ ಒಂದು ರೀತಿಯಂಥ ಒಂದು ಉತ್ತರವನ್ನು ಕೊಡ್ತಿದ್ದಾರೆ ಸರ್. ತಾವು ಈ ಅಭ್ಯರ್ಥಿಯಾಗಿ ಈ ಕ್ಷೇತ್ರಕ್ಕೆ ತಾವು ಏನು ಬಯಸ್ತಾರೆ, ಏನು ಕೇಳ್ಬೋದು ಸರ್?
ನಾನು ನೋಡಿ, ಈ ಕ್ಷೇತ್ರಕ್ಕೆ ಮೊದಲು ನಾನು ಸೆಂಟರ್ ಎಲೆಕ್ಟ್ ಆದರೆ ಪಾರ್ಲಿಮೆಂಟ್ ಮತ್ತು ಪಾರ್ಲಿಮೆಂಟ್ ಆಚೆನೂ ಕರ್ನಾಟಕ ಹಿತ ಮತ್ತು ಬೆಂಗಳೂರು ಹಿತದಲ್ಲಿ ಮಾತಾಡ್ತೀನಿ ನಾನು. ಯಾಕಂದರೆ ಕರ್ನಾಟಕ ಮತ್ತು ಬ್ಯಾಂಗ್ಳೂರು ಒಳ್ಳೆ ಡೆವಲಪ್ಮೆಂಟ್ ಆದರೆ ದೇಶಕ್ಕೆ ಡೆವಲಪ್ಮೆಂಟ್ ಆಗ್ತಾರೆ. ನಾನು ಇವಾಗ ಏನಾಗ್ಬಿಟ್ಟಿದೆ, ಅವ್ರು ಎಲ್ಲರಿಗೆ ಕರ್ನಾಟಕ ಬಗ್ಗೆ ಮಾತಾಡೋಕ್ಕೆ ಭಯ, ಮಾತಾಡಿದ್ರೆ ಎಲ್ಲಿ ಸೀಟ್ ಕೊಡಲ್ಲ, ಅವ್ರಿಗೆ ಸೆಲ್ಫ್ ಇಂಟ್ರೆಸ್ಟ್ ಆಗಿಬಿಟ್ಟಿದೆ ನಮ್ಮ BJP MPದವ್ರಿಗೆ. ಮತ್ತು ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಇಲ್ಲೇ ಕರ್ನಾಟಕದಿಂದ ಎಲೆಕ್ಟ್ ಆಗಿರೋದು, ಅವರು ಬರಗಾಲ ಸಮಯದಲ್ಲಿ ನಾವು ಹಣ ಕೇಳಿದ್ವಿ ಸೆಂಟ್ರಲ್ ಗೌರ್ಮೆಂಟಿಂದ. ಯಾರು ಒಬ್ಬರು 26 ಇನ್ಕ್ಲೂಡಿಂಗ್ ನಿರ್ಮಲಾ ಸೀತಾರಾಮನ್ ಯಾರಾದರೂ ಒಂದು ಸಾರಿ ಕೇಳಿದಾರ, ಡೆಲಿಗೇಷನ್ ಲೀಡ್ ಮಾಡಿದಾರ ಪ್ರೈಮ್ ಮಿನಿಸ್ಟರ್, ಇಲ್ಲಾಂದರೆ ಫೈನಾನ್ಸ್ ಮಿನಿಸ್ಟರು ಅವರು ಏನಾದರೂ ಸ್ಟೆಪ್ ತಗೊಂಡಿದ್ದಾರಾ? ಸೊ ಅದಕ್ಕೋಸ್ಕರ ಇವರು 26 MPs ಯಾರಿದ್ದಾರೆ ಅವ್ರು ಕರ್ನಾಟಕ ಹಿತದಲ್ಲಿ ಏನು ಮಾಡಿಲ್ಲ. ಅದಕ್ಕೆ ನಾನು ಎಲೆಕ್ಟ್ ಆದರೆ ಕರ್ನಾಟಕ ಬೆಂಗಳೂರು ಹಿತದಲ್ಲಿ ಕೆಲಸ ಮಾಡೋದು.
ಸರ್, ಸೆಂಟ್ರಲ್ ಕ್ಷೇತ್ರದಲ್ಲಿ ಮೋದಿಯವರ ಅಲೆ ಹೋಗಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳೇನು ನಡೀತಿದ್ವು, ಆ ಗ್ಯಾರಂಟಿಗಳು ಮತ್ತೆ ಸೆಂಟ್ರಲ್ ಎಲೆಕ್ಷನ್ ಗೆದ್ದರೆ ಆ ಗ್ಯಾರಂಟಿಗಳು ಮತ್ತೆ ಜನರ ವಿಶ್ವಾಸಕ್ಕೆ ಬರ್ತವೆ, ಜನರ ಪರವಾಗಿ ಧ್ವನಿ ಎತ್ತವೆ ಎನ್ನುವಂಥ ನಿಟ್ಟಿನಲ್ಲಿ ಮಾತು ಕೇಳಿ ಬರ್ತದೆ ಸರ್. ನಿಜನಾ? ನೀವೇನು ಹೇಳ್ಬೋದು ಸರ್?
ತಮ್ಗೆ ಗೊತ್ತಿದೆ ನಮ್ಮ ಗ್ಯಾರಂಟೀಸು ಗ್ರೌಂಡ್ ಲೆವೆಲ್ನಲ್ಲಿ ಜನರಿಗೆ ಬೆನಿಫಿಟ್ ಸಿಗ್ತಾಯಿದೆ. ಎಲ್ಲೋದ್ರೂ ನಮ್ಮ ಗ್ಯಾರಂಟೀಸ್ ಬಗ್ಗೆ ಎಲ್ಲರಿಗೆ ಒಂದು ವಿಶ್ವಾಸ ಇದೆ. ನಮ್ಮ ಸರ್ಕಾರ 10 ತಿಂಗಳಿನಲ್ಲಿ ಏನು ಮಾಡಿದೆ, ಬೇರೆ ಯಾವ ಮೋದಿ ಸರ್ಕಾರ ಅಂತ ಹೇಳ್ತೀರಾ? ಯಾರಾದರೂ ಕೇಳಿದಾರಾ 15 ಲಕ್ಷ ಯಾರ ಅಕೌಂಟ್ಗೆ ಬಂದಿದೆ, ಯಾವ ಗ್ಯಾರಂಟಿ ಫುಲ್ಫಿಲ್ ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ? ಪ್ರೈಸ್ ರೈಸ್ ಇರಲಿ, ಅನ್ಎಂಪ್ಲಾಯ್ಮೆಂಟ್ ಇರಲಿ, ಅದೇ ಸಮಸ್ಯೆ. ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅಂದರೆ ಅದು ದೇಶದಲ್ಲಿ ಯಾವ ಗೌರ್ಮೆಂಟ್ ಇಲ್ಲ ಈ ಥರ ಸ್ಕೀಮ್ ಕೊಟ್ಟಿರೋದು, ಈ ಥರ ಇಂಪ್ಲಿಮೆಂಟ್ ಮಾಡಿರೋದು. ಅದಕ್ಕೆ ಜನರಿಗೆ ನಮ್ಮ ಮೇಲೆ ಭರವಸೆ ಇದೆ. ಅದಕ್ಕೆ ನೀವು ನೋಡ್ತೀರಾ ಗ್ರೌಂಡ್ ಸಿಚುವೇಷನ್ನಲ್ಲಿ ಎಷ್ಟು ಜನರಲ್ಲಿ ಉತ್ಸಾಹ ಚೇಂಜ್ ಮಾಡೋಕ್ಕೆ ಎಲ್ಲ ಜನ ರೆಡಿ ಇದ್ದಾರೆ.
mansoor ali khan ಅವರು ಶತಸಿದ್ಧವಾಗಿದ್ದಾರೆ, ಗೆದ್ದು ಬಂದೇ ಬರ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ವಿಶ್ವಾಸ ವ್ಯಕ್ತಪಡಿಸುವಂಥ ಕೆಲಸ ವೋಟರ್ ಕೂಡ ಹೇಳ್ತಾ ಇದ್ದಾರೆ ಸರ್.
ನನಗೆ ನಮ್ಮ ಗ್ಯಾರಂಟಿ ಸ್ಕೀಮು ಮತ್ತು ನಮ್ಮ central AICC manifesto schemes ಎಲ್ಲ ನೋಡಿದ್ರೆ ನನಗೆ ವಿಶ್ವಾಸ ಇದೆ, ನಾವು ಗೆದ್ದೇ ಗೆಲ್ತೀವಿ ಬೆಂಗಳೂರು ಸೆಂಟ್ರಲ್ ಅಂತ.
ಇದಿಷ್ಟು ಆರೋಗ್ಯ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಜೊತೆಗೆ ಸೆಂಟ್ರಲ್ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ mansoor ali khan ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಮಂಜುನಾಥ್ ಹೊಸಳ್ಳಿ, Zee Kannada news, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.